ನಮಸ್ಕಾರ ಎಲ್ಲರಿಗೂ, ನಾನು Nishma Coorg. ಇನ್ವೆಸ್ಟ್ ಮಾಡೋದು, ಡಬಲ್ ಆಗಿ ದುಡ್ಡು ತಗೊಳ್ಳೋದು, ಇದು ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನ ಹಾಕೊಂಡಿರ್ತೀರ, ಇನ್ನು ಕೆಲವರಿಗೆ ಗೊತ್ತಿರಲ್ಲ. ಇದರಲ್ಲಿ ಒಳ್ಳೇದು ಇರುತ್ತೆ, ಮೋಸನೂ ಇರುತ್ತೆ. ಅಂದರೆ ಎಸ್ ಎ ಅಂತ ಒಂದು ಕಂಪನಿ ಇತ್ತು, ಅದೇ ಇನ್ವೆಸ್ಟ್ ಮಾಡೋದು, ಅದರಲ್ಲಿ ಡಬಲ್ ಆಗಿ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು ಅದು ಸುಮಾರು ಕೇರಳದಿಂದ ಮತ್ತು ಇಲ್ಲಿ ಕರ್ನಾಟಕದಲ್ಲಿ, ತಮಿಳ್ನಾಡು, ಆಂಧ್ರ ಎಲ್ಲ ಸೈಡಿಂದನೂ ನಡೀತಿತ್ತು. ಎಲ್ಲ ಕಡೆಯವರು ಸೇರಿಬಿಟ್ಟು ಒಂದು ಗ್ರೂಪ್ ಮಾಡ್ಕೋತಿದ್ರು. ಗ್ರೂಪ್ ಮಾಡಿಕೊಂಡು ಅದರಲ್ಲಿ ಜನಗಳನ್ನ ಸೇರಿಸಿ, ನಾವು ಇನ್ವೆಸ್ಟ್ ಮಾಡಿದ್ರೆ ಮಾತ್ರ ದುಡ್ಡು ಬರಲ್ಲ, ನಾವು ಜನಗಳನ್ನ ಸೇರಿಸಿದ್ರೂ ದುಡ್ಡು ಬರ್ತಿತ್ತು. ನಾವು ಇವಾಗ ಐದು ಸಾವಿರ ಹಾಕಿದ್ರೆ ಅದು ಒಂದು ತಿಂಗಳಾಗುವಾಗ ಹತ್ತು ಸಾವಿರ ಆಗಿ ನಮಗೆ ದುಡ್ಡು ಬರ್ತಿತ್ತು. ಅಂದರೆ ಡೈಲಿ ಐನೂರು ಐನೂರು ನೂರೈವತ್ತು ರೂಪಾಯಿ ಬರೋದು ಅನಿಸುತ್ತೆ. ಐದು ಸಾವಿರ ಹಾಕಿದ್ರೆ ಡೈಲಿ ನೂರೈವತ್ತು ರೂಪಾಯಿನೋ ಅಲ್ಲ ಐನೂರು ರೂಪಾಯಿನೇನೋ ಬರ್ತಿತ್ತು, ಡೈಲಿ ಬರ್ತಿತ್ತು ಇಷ್ಟಿಷ್ಟು ದುಡ್ಡು ಅಂತ. ಮೂವತ್ತು ದಿನ ಆಗುವಾಗ ಅದು ಹತ್ತು ಸಾವಿರ ಆಗಿ ನಮ್ಮ ಕೈಗೆ ಸಿಗೋದು. ಹಾಗೆ ಇದಕ್ಕಿಂತ ಜಾಸ್ತಿನೂ ಇದೆ, ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಇದೆಲ್ಲ ಡಬಲಾಗಿ ಡಬಲಾಗಿ ಬರೋದು ಒಂದು ತಿಂಗಳಾಗುವಾಗ. ಅದಕ್ಕೆ ಡೈಲಿ ದಿನಗಳು ಇದೆ, ಇಷ್ಟು ದಿನಕ್ಕೆ ಒಂದು ಲಕ್ಷ ಹಾಕಿದ್ರೆ ಎರಡು ಲಕ್ಷ ದುಡ್ಡು ಬರುತ್ತೆ, ಮೂರು ಲಕ್ಷ ದುಡ್ಡು ಬರುತ್ತೆ ಅಂತಲೂ ಇರುತ್ತೆ. ಅದು ಯಾವ ಕಂಪ್ನಿ, ಆ ಕಂಪ್ನಿ ಹೆಸರೆಲ್ಲ ನೋಡಿ ಇದರಲ್ಲಿ ಹಾಕಿದ್ದೀನಿ ನಾನು. ಆ ಕಂಪ್ನಿಯವರು ಮತ್ತೆ ಇವಾಗ ಅದನ್ನ ಬೇರೆ ಹೆಸರಲ್ಲಿ ಚೇಂಜ್ ಮಾಡಿದ್ದಾರೆ, ಎ ಎಮ್ ಡಿ ಅಂತ. ಫಸ್ಟು ಎಸ್ ಎ ಅಂತ, ಎಸ್ ಎ ರಿಸೆಲ್ ಮಾರ್ಕೆಟ್ ಏನೋ ಇತ್ತು, ಇವಾಗ ಎ ಎಮ್ ಡಿ ಅಂತ ಇತ್ತು ಇದೆ. ಅದನ್ನ ಚೇಂಜ್ ಮಾಡಿಕೊಂಡು ಈ ಥರ ಮಾಡ್ಕೊಂಡಿದ್ದಾರೆ. ಅದು ಯಾಕೆ ಚೇಂಜ್ ಮಾಡ್ಕೊಂಡಿದ್ರು, ಅದರಲ್ಲಿ ದುಡ್ಡು ಹಾಕಿದ್ರೆ ಬರುತ್ತಾ ಇಲ್ಲ ಹೋಗುತ್ತಾ, ಅದು ನಿಜಾನಾ ಸುಳ್ಳಾ ಅಂತ ನಾನು ಹೇಳ್ತೀನಿ. ನಾನು ಅದರಲ್ಲಿದ್ದೆ, ಎಸ್ ಎ ಕಂಪನಿ ಅಂತ, ನಾನು ಅದರಲ್ಲಿ ಜಾಯ್ನ್ ಆಗಿದ್ದೆ, ನಾನು ದುಡ್ಡು ಹಾಕಿದ್ದೆ. ನನ್ನ ನನ್ನ ಕಡೆಯಿಂದ ಹಿಂದ್ಗಡೆಯಿಂದ ಸುಮಾರು ಜನ ದುಡ್ಡು ಹಾಕಿದ್ರು. ಇವಾಗ ನನ್ನ ಹತ್ರ ಅದು ಫೋ ಇದೆಲ್ಲ ಇಲ್ಲ, ಆದ್ರೇನು ಅದ್ರ ಫೋಟೋಸ್ ಸ್ವಲ್ಪ ಉಳಿದಿತ್ತು, ಅದನ್ನ ನಾನು ಹಾಕಿದ್ದೀನಿ. ಅದರಲ್ಲಿ ಫಸ್ಟು ನಾನು ಮುನ್ನೂರು ರೂಪಾಯಿ ಹಾಕಿದ್ದೆ. ನನಗೆ ಡೈಲಿ ಎಷ್ಟು ಅರವತ್ತು ರೂಪಾಯಿ ಅಂತ ಬರ್ತಿತ್ತು. ಮುನ್ನೂರು ರೂಪಾಯಿ ಹಾಕಿದೆ, ನನಗೆ ಆರುನೂರು ರೂಪಾಯಿನೂ ಸಾವಿರ ರೂಪಾಯಿನೇನೋ ಸಿಕ್ತು. ಆಮೇಲೆ ಐದು ಸಾವಿರ ಹಾಕಿ ಅಂದರು, ಹತ್ತು ಸಾವಿರ ಹಾಕಿ ಅಂದರು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಹಿಂಗೆ ದೊಡ್ಡ ದೊಡ್ಡ ಅಮೌಂಟ್ಗಳು ಮುಂದಕ್ಕೆ ಹೋಯ್ತಾನೆ ಇತ್ತು. ನಮ್ಮ ನನ್ನ ಕಡೆಯಿಂದ ಹಿಂದ್ಗಡೆಯಿಂದ ಸುಮಾರು ಜನ ಒಂದು ಹತ್ತು ಹದಿನೈದು ಜನ ಸೇರಿದ್ರು ಪಾಪ. ಎಲ್ಲರೂ ದುಡ್ಡು ಹಾಕಿದ್ರು, ಯಾರೂ ಹಾಕಿಲ್ಲ ಅಂತಲ್ಲ, ಲಕ್ಷ ಗಂಟ್ಲೆನೇ ಆಯಿತು ದುಡ್ಡು. ಎಲ್ಲರೂ ಸೇರಿ ಸ್ವಲ್ಪ ಹದಿನೈದು ಇಪ್ಪತ್ತು ಮೂವತ್ತು ಹಿಂಗೆ ಹಾಕಿ ಲಕ್ಷ ಗಂಟ್ಲೆನೇ ದುಡ್ಡು ಹಾಕಿದ್ರು ಎಲ್ಲನೂ. ನನ್ನ ಕಡೆಯಿಂದನೇ ಹದಿನೈದು ಸಾ ಹದಿನೈದು ಜನ ಅಂದರೆ ಒಬ್ಬೊಬ್ಬರ ಕಡೆಯಿಂದ ಎಷ್ಟು ಜನ ಸೇರಿರಲ್ಲ, ಎಷ್ಟೋ ಜನ ಗ್ರೂಪಲ್ಲಿದ್ದರು. ಆ ಗ್ರೂಪಲ್ಲಿ ಒಂಬೈನೂರು ಸಾವಿರ ಜನ ಇದ್ದರು. ಒಂದು ವಾಟ್ಸಪ್ ಗ್ರೂಪ್ ಇತ್ತು, ಅದರಲ್ಲಿ ನಮಗೆ ನನಗೆ ಫಸ್ಟು ಒಂದು ತಿಂಗಳ ಗಂಟ ಎಲ್ಲ ದುಡ್ಡುಗಳೆಲ್ಲ ಚೆನ್ನಾಗೇ ಬಂತು. ಸುಮಾರು ಆವಾಗ ಎಲ್ಲರಿಗೂ ಎಲ್ಲರಿಗೂ ಬರ್ತಿತ್ತು, ಚೆನ್ನಾಗೇ ದುಡ್ಡು ಬಂತು. ಎಸ್ ಎ ಅಂತ ಕಂಪ್ನಿ ಇದೆ, ಗ್ರೂಪಲ್ಲಿ ಮ್ಯಾನೇಜರ್ ಇರ್ತಾರೆ, ಕಸ್ಟಮರ್ ಕೇರ್ ಇರ್ತಾರೆ, ಎಲ್ಲ ಯಾರು ನಂಬಲ್ಲ ಅಂತಲ್ಲ, ಎಷ್ಟು ಎಜುಕೇಟೆಡ್ ಆಗಿದ್ರು ಅವರು ನಂಬಬೇಕು, ಆ ಥರ ಇತ್ತದು. ಎಲ್ಲರೂ ದುಡ್ಡು ಹಾಕಿ ದುಡ್ಡುಗಳು ಚೆನ್ನಾಗಿ ಬರ್ತಿತ್ತು. ಏನೋ ಒಬ್ಬೊಬ್ಬರು ಇಪ್ಪತ್ತು ಸಾವಿರ, ಮೂರು ಮೂವತ್ತು ಸಾವಿರ ಹಾಕಿದ್ರು ದಿನಕ್ಕೆ ಎರಡು ಸಾವಿರದಂಗೆ ಬರ್ತಿತ್ತು. ಯಾರು ಕೆಲಸಕ್ಕೆ ಹೋಗೋದು ಬೇಡ, ಇನ್ನೇನು ಕೆಲಸ, ಎರಡೆರಡು ಸಾವಿರ ಡೈಲಿ ಬರ್ತಿದ್ರೆ ಇನ್ನೇನು ಕೆಲಸ ಮಾಡೋದು, ಅದೇ ಸಾಕು ಜೀವನಕ್ಕೆ ಅಂತ ಎಲ್ಲ ತಿಳ್ಕೊಂಡು ಇನ್ನೂ ಇನ್ನೂ ದುಡ್ಡು ಹಾಕ್ಕೊಂಡು ದುಡ್ಡು ಬರುತ್ತಲ್ಲ ಅಂತ ಬರ್ತಾನೂ ಇತ್ತು. ದುಡ್ಡು ನಮ್ಮ ಅಕೌಂಟಿಗೆ ಚೆನ್ನಾಗೆಲ್ಲ ಎಲ್ಲ ಕ್ಲಿಯರ್ ಇತ್ತು, ಯಾವ ಪ್ರಾಬ್ಲಮ್ಮು ಇರಲಿಲ್ಲ, ಚೆನ್ನಾಗಿ ದುಡ್ಡು ಬರ್ತಿತ್ತು. ಬಟ್ ಒಂದು ತಿಂಗಳಷ್ಟೇ, ಒಂದು ತಿಂಗಳು ನಾವು ಹಾಕಿದ ದುಡ್ಡು ಚೆನ್ನಾಗೇ ಬಂತು, ಡಬ್ಬಲಾಗಿ ಬಂತು ದುಡ್ಡು. ಒಂದು ತಿಂಗಳಾದಮೇಲೆ ನಮ್ಮದೆಲ್ಲ ಐವತ್ತು ಸಾವಿರ ಆಯ್ತಲ್ಲಿ. ಐವತ್ತು ಸಾವಿರ ಆಗುವಾಗ ನಾವು ಅದನ್ನ ದುಡ್ಡು ತೆಗಿಯೋಕ್ಕೆ ಅಂತ ನೋಡಿದ್ವಿ, ನೆಟ್ವರ್ಕ್ ಪ್ರಾಬ್ಲಮ್ ಅಂತ ಬಂತು. ನಾವು ಆವಾಗ ಅಲ್ಲಿ ಮ್ಯಾನೇಜರ್ ಇದೆ, ನಮ್ಮ ಗ್ರೂಪಲ್ಲಿ ಅಡ್ಮಿನ್ ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ಕಸ್ಟಮರ್ ಕೇರ್ ಎಲ್ಲರೂ ಇದ್ದಾರೆ. ಅವ್ರ ಹತ್ರ ಕೇಳ್ದೆ, ಆವಾಗ ಅವ್ರು ಹೇಳಿದ್ರು ಏನೋ ನೆಟ್ವರ್ಕ್ ಇಶ್ಯೂ ಬರ್ತಾ ಇದೆ, ಟೂ ಡೇಸಲ್ಲಿ ಅದು ಸರಿ ಆಗುತ್ತೆ ಅಂತ. ಓಕೆ, ಟೂ ಡೇಸ್ ಆದೋ ಆಮೇಲೇನೂ ಕೇಳ್ದೋ, ಇಲ್ಲ ದುಡ್ಡು ಬರಲಿಲ್ಲ. ದುಡ್ಡಿದೆ ಆ ಆ್ಯಪಲ್ಲಿ, ದುಡ್ಡಿದೆ, ದುಡ್ಡು ಅದರಲ್ಲಿ ತೋರಿಸುತ್ತೆ ಐವತ್ತು ಸಾವಿರ, ನಿಮ್ಮ ಐವತ್ತು ಸಾವಿರ ಇದೆ ಅದರಲ್ಲಿ ಅಂತ ತೋರಿಸ್ತಾ ಇದೆ. ಬಟ್ ನಮಗೆ ಅದನ್ನ ತೆಗಿಯೋಕ್ಕಾಗ್ತಾ ಇಲ್ಲ. ಒಂದು ತಿಂಗಳ ಗಂಟ ಅವ್ರು ಚೆನ್ನಾಗೇ ದುಡ್ಡು ಕೊಡ್ತಾರೆ, ನೀವು ಇನ್ನೂ ಇನ್ನೂ ಹಾಕ್ಲಿ ಅಂತ ನಂಬಿಕೆ ಬರಲಿ ಅಂತ ಹೇಳ್ಬಿಟ್ಟು ಇನ್ನೂ ಇನ್ನೂ ಜಾಸ್ತಿ ಹಾಕ್ಲಿ ಅಂತ ಸುಮಾರು ಜನ ಲಕ್ಷ ಲಕ್ಷ ಗಂಟ್ಲೆ ಹಾಕಿದ್ದಾರೆ. ಎಷ್ಟೋ ಜನ ಪಾಪ ಲಕ್ಷ ಲಕ್ಷ ಹಾಕಿದ್ದಾರೆ ದುಡ್ಡು ಅದರಲ್ಲಿ. ಹಾಕ್ಬಿಟ್ಟು ಒಂದು ತಿಂಗಳ ಗಂಟ ಚೆನ್ನಾಗಿ ಅದನ್ನ ಡ್ರಾ ಮಾಡ್ಕೊಂಡಿದ್ದಾರೆ. ಒಂದು ತಿಂಗಳಾದಮೇಲೆ ಅವರು ಜಾಸ್ತಿ ಜಾಸ್ತಿ ಆಗ್ತಾ ಬಂದಂಗೆ ದುಡ್ಡನ್ನ ತೆಗಿಯೋದನ್ನ ನಿಲ್ಲಿಸ್ಬಿಟ್ರು. ಮತ್ತು ನಮ್ಮ ಅಕೌಂಟಿಗೆ ಬರ್ತಾ ಇಲ್ಲ. ಬಟ್ ಅದರಲ್ಲಿ ನಮ್ಮ ಆ್ಯಪಲ್ಲಿ ಒಂದು ಅಕೌಂಟ್ ಇರುತ್ತೆ, ಆ ಅಕೌಂಟಲ್ಲಿ ದುಡ್ಡು ತೋರಿಸ್ತಾ ಇದ್ದಾರೆ, ದುಡ್ಡಿದೆ ನಿಮ್ಮದು ಅಂತ. ಅವ್ರು ಹೇಳ್ತಾರೆ ನಿಮ್ಮ ದುಡ್ಡು ಹಂಗೆ ಇದೆ ಸೇಫ್ಟಿಯಾಗಿ, ನಿಮ್ಗೆ ಬರುತ್ತೆ ಅಂತ. ಬಟ್ ಬರಲ್ಲ. ಅದಕ್ಕೆ ಅದರಲ್ಲಿ ಸುಮಾರು ದುಡ್ಡು ಕಳ್ಕೊಂಡ್ರು ಎಲ್ರೂ. ಅದೇ ಥರ ಇವಾಗ ಅದನ್ನ ಎ ಎಮ್ ಟಿನ ಏನೋ ಎ ಎಮ್ ಡಿ ಅಂತ ಏನೋ ಓಪನ್ ಮಾಡಿದ್ದಾರೆ. ಎಸ್ ಸಿ ಅಲ್ಲಿ ಇಷ್ಟು ಜನಕ್ಕೆ ಮೋಸ ಮಾಡಿಬಿಟ್ಟು ಮತ್ತೆ ಅದರಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ, ಅದಾಗುತ್ತೆ ಇದಾಗುತ್ತೆ ಅಂದಾಗ ಅವರು ಅದನ್ನ ಕ್ಲೋಸ್ ಮಾಡಿಬಿಟ್ಟು ಇವಾಗ ಹೊಸದಾಗಿ ಎ ಎಮ್ ಡಿ ಅಂತ ಓಪನ್ ಮಾಡ್ಕೊಂಡಿದ್ದಾರೆ. ಅಥವಾ ಯಾರಾದರೂ ಅದರಲ್ಲಿ ದುಡ್ಡು ಹಾಕಬೇಕು ಅಂತ ಇದ್ದೀರೋ, ಇಲ್ಲ ಅದರಲ್ಲಿ ಯಾರಾದರೂ ಇದ್ದರೆ, ನಾನು ಮೊದಲೇ ಹೇಳ್ತೀನಿ, ದುಡ್ಡು ಬಂದರೆ ನಿಮಗೆ ಒಂದು ತಿಂಗಳು ಬರುತ್ತೆ. ನಿಮಗೆ ಅದರಲ್ಲಿ ಹತ್ತು ಸಾವಿರ ಕೈಗೆ ಸಿಕ್ಕಿದ್ರೆ ನಿಮ್ಮದು ಐವತ್ತು ಸಾವಿರ ಒಂದು ಲಕ್ಷ ಗಂಟ ಅವ್ರು ನಿಮ್ಮದು ಕಿತ್ಕೊಂಡು ಹೋಗ್ತಾರೆ. ಅದಕ್ಕೆ ಈ ತಪ್ಪನ್ನು ಯಾರೂ ಮಾಡಬೇಡಿ. ನಮ್ಮ ಕಡೆಯಿಂದ ಸುಮಾರು ಜನ ಕಳ್ಕೊಂಡಿದ್ದಾರೆ ದುಡ್ಡನ್ನ. ಯಾರೋ S A, A M D, A I ಈ ಥರ ಎಲ್ಲ ಕಂಪ್ನಿಗಳು ಸುಮಾರಿದೆ ಫೇಕು.
ನೀವು ದುಡ್ಡು ಹಾಕಿ ಡಬಲಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಆ ಥರ ಏನೂ ಕೊಡಲ್ಲ, ನಮ್ಮ ದುಡ್ಡೇ ಕಿತ್ಕೊಂಡು ಹೋಗ್ತಾರೆ. ನಂಬಿಟ್ಟು ಸುಮಾರು ಜನ ಮೋಸ ಹೋಗಿದ್ದಾರೆ, ಸುಮಾರು ಜನ ದುಡ್ಡು ಕಳ್ಕೊಂಡಿದ್ದಾರೆ. ನೀವು ಆ ಥರ ಕಳ್ಕೋಬೇಡಿ ಅಷ್ಟೇ ಹೇಳೋದು. ನಾನು ಮೋಸ ಹೋಗಿದ್ದೀನಿ, ನಂತರ ಯಾರು ಮೋಸ ಹೋಗಬೇಡಿ. ಈ ಥರ ಸುಮಾರು ಜನ ಸೇರ್ಕೋತಾ ಇದ್ದಾರಂತೆ, ಗ್ರೂಪುಗಳು ಇದೆಯಂತೆ. ಆ ಥರ ಆಗಬೇಡಿ ನೀವು, ನಿಮಗೂ ಆಗೋದು ಬೇಡ. ಹೊಸ ಹೊಸ ನೇಮಲ್ಲಿ ಬರ್ತಾ ಇದ್ದಾರೆ, ಅಂದರೆ ಮಲಯಾಳದವರು, ತಮಿಳವರು, ಹಿಂದಿ ಮಾತಾಡೋರು, ಈ ಥರ ಎಲ್ಲರೂ ಬರ್ತಾ ಇದ್ದಾರೆ. ಹುಷಾರಾಗಿರಿ, ಯಾರು ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾವ ಇನ್ವೆಸ್ಟಲ್ಲೂ ಡಬಲಾಗಿ ಬರಲ್ಲ. ದುಡ್ದುಬಿಟ್ಟೆ ನಾವು ಡಬಲ್ ಮಾಡ್ಕೊಳ್ಳೋಣ ಅಮೌಂಟ್ನ, ದುಡ್ಡನ್ನ ಸುಮ್ಮನೆ ಕಳ್ಕೊಬೇಡಿ. Thank you. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.